ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಮೆಂಟ್ ಮೂಲಕ ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಭೂಮಿಯ ಮೇಲೆ ಇರುವ ಅತಿ ಎತ್ತರದ ಮರ ಯಾವುದು? ಆಪ್ಷನ್ ಎ ಕೆಂಪು ಮರ, ಆಪ್ಷನ್ ಬಿ ಸಾಗುವಾನಿ ಮರ, ಆಪ್ಷನ್ ಸಿ ಮಹೋಗಾನಿ ಮರ, ಆಪ್ಷನ್ ಡಿ ತೇಗದ ಮರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕೆಂಪು ಮರ. ಭೂಮಿಯ ಮೇಲೆ ಇರುವ ಅತಿ ಎತ್ತರದ ಮರ ಕೆಂಪು ಮರ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ದೇಶವು ವಿಶ್ವದ ಪ್ರಮುಖ ಮೊಟ್ಟೆ ಉತ್ಪಾದಕವಾಗಿದೆ? Option A Bharat, option B Japan, option C China, option D USA. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾ. ಚೀನಾ ದೇಶವು ವಿಶ್ವದ ಪ್ರಮುಖ ಮೊಟ್ಟೆ ಉತ್ಪಾದಕವಾಗಿದೆ. ಮುಂದಿನ ಪ್ರಶ್ನೆ, ಜೇನುನೊಣಕ್ಕೆ ಎಷ್ಟು ಕಣ್ಣುಗಳಿವೆ? ಆಪ್ಷನ್ ಎ ಎರಡು ಕಣ್ಣುಗಳು, ಆಪ್ಷನ್ ಬಿ ಮೂರು ಕಣ್ಣುಗಳು, ಆಪ್ಷನ್ ಸಿ ನಾಲ್ಕು ಕಣ್ಣುಗಳು, ಆಪ್ಷನ್ ಡಿ ಐದು ಕಣ್ಣುಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಐದು ಕಣ್ಣುಗಳು. ಜೇನುನೊಣಕ್ಕೆ ಒಟ್ಟು ಐದು ಕಣ್ಣುಗಳು ಇರುತ್ತವೆ. ಮುಂದಿನ ಪ್ರಶ್ನೆ, ಸೌದಿ ಅರೇಬಿಯಾದ ಕರೆನ್ಸಿ ಹೆಸರೇನು? ಆಪ್ಷನ್ ಎ ರಿಯಾಲ್, ಆಪ್ಷನ್ B ಯೂರೋಗಳು, option C dollar, option D ಯೆನ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ರಿಯಾಲ್. ಸೌದಿ ಅರೇಬಿಯಾದ ಕರೆನ್ಸಿ ರಿಯಾಲ್ ಆಗಿದೆ. ಮುಂದಿನ ಪ್ರಶ್ನೆ, ಜಗತ್ತಿನಲ್ಲಿ ಸ್ಥಾಪನೆಯಾದ ಮೊದಲ ವಿಶ್ವವಿದ್ಯಾಲಯ ಯಾವುದು? ಆಪ್ಷನ್ ಎ ನಳಂದ ವಿಶ್ವವಿದ್ಯಾಲಯ, ಆಪ್ಷನ್ ಬಿ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯ, ಆಪ್ಷನ್ ಸಿ ತಕ್ಷಶಿಲಾ ವಿಶ್ವವಿದ್ಯಾಲಯ, ಆಪ್ಷನ್ ಡಿ ಹಾರ್ವರ್ಡ್ ವಿಶ್ವವಿದ್ಯಾಲಯ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ತಕ್ಷಶಿಲಾ ವಿಶ್ವವಿದ್ಯಾಲಯ. ಜಗತ್ತಿನಲ್ಲಿ ಸ್ಥಾಪನೆಯಾದ ಮೊದಲ ವಿಶ್ವವಿದ್ಯಾಲಯ ತಕ್ಷಶಿಲಾ ವಿಶ್ವವಿದ್ಯಾಲಯ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ದೇಶವು ಉಚಿತ ಶಿಕ್ಷಣವನ್ನು ನೀಡುತ್ತದೆ? Option A Germany, option B Bharat, option C Canada, option D Russia. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಜರ್ಮನಿ. ಜರ್ಮನಿ ದೇಶವು ಉಚಿತ ಶಿಕ್ಷಣವನ್ನು ನೀಡುವ ದೇಶವಾಗಿದೆ. ಮುಂದಿನ ಪ್ರಶ್ನೆ, ಅತಿ ಎತ್ತರದ ಪ್ರತಿಮೆ ಯಾವುದು? ಆಪ್ಷನ್ ಎ ಲಿಬರ್ಟಿ ಪ್ರತಿಮೆ, option B Christ the Redeemer, option C ಏಕತೆಯ ಪ್ರತಿಮೆ, option D string temple Buddha.
ಈ ಪ್ರಶ್ನೆಯ ಸರಿಯಾದ ಉತ್ತರ option D string temple Buddha. ಅತಿ ಎತ್ತರದ ಪ್ರತಿಮೆ ಸ್ಟ್ರಿಂಗ್ ಟೆಂಪಲ್ ಬುದ್ಧ ಆಗಿದೆ. ಮುಂದಿನ ಪ್ರಶ್ನೆ, 1 ಅಡಿಯಲ್ಲಿ ಎಷ್ಟು ಇಂಚುಗಳಿವೆ? ಆಪ್ಷನ್ ಎ 6 ಇಂಚುಗಳು, ಆಪ್ಷನ್ ಬಿ 18 ಇಂಚುಗಳು, ಆಪ್ಷನ್ ಸಿ 12 ಇಂಚುಗಳು, ಆಪ್ಷನ್ ಡಿ 15 ಇಂಚುಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ 12 ಇಂಚುಗಳು. 1 ಅಡಿಯಲ್ಲಿ ಒಟ್ಟು 12 ಇಂಚುಗಳು ಇರುತ್ತವೆ. ಮುಂದಿನ ಪ್ರಶ್ನೆ, ಸಿಲೋನ್ ಯಾವ ದೇಶದ ರೈತ ಹೆಸರು? Option A Japan, option B Sri Lanka, option C Taiwan, option D Myanmar. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಶ್ರೀಲಂಕಾ. ಸಿಲೋನ್ ಶ್ರೀಲಂಕಾ ದೇಶದ ರೈತ ಹೆಸರು ಆಗಿದೆ. ಮುಂದಿನ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ಈರುಳ್ಳಿಯನ್ನು ಉತ್ಪಾದಿಸುವ ದೇಶ ಯಾವುದು? Option A Bharat, option B China, option C Indonesia, option D Singapore. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ಪ್ರಪಂಚದಲ್ಲಿ ಅತಿ ಹೆಚ್ಚು ಈರುಳ್ಳಿಯನ್ನು ಉತ್ಪಾದಿಸುವ ದೇಶ ಚೀನಾ ದೇಶ ಆಗಿದೆ. ಮುಂದಿನ ಪ್ರಶ್ನೆ, ಏಷ್ಯಾದ ಗೇಟ್ವೇ ಎಂದು ಯಾವ ದೇಶವನ್ನು ಕರೆಯಲಾಗುತ್ತದೆ? Option A Bharat, option B Russia, option C Indonesia, option D Singapore. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಸಿಂಗಾಪುರ. ಸಿಂಗಾಪುರವನ್ನು ಏಷ್ಯಾದ ಗೇಟ್ವೇ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಕೆನಡಾದ ಕರೆನ್ಸಿ ಹೆಸರೇನು? ಆಪ್ಷನ್ ಎ ರೂಪಾಯಿ, ಆಪ್ಷನ್ ಬಿ ಯೂರೋಗಳು, option C dollar, option D pound. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಡಾಲರ್. ಕೆನಡಾದ ಕರೆನ್ಸಿ ಡಾಲರ್ ಆಗಿದೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಚಿನ್ನವನ್ನು ಉತ್ಪಾದಿಸುವ ರಾಜ್ಯ ಯಾವುದು? Option A Maharashtra, option B Gujarat, option C Kerala, option D Karnataka. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ನಾಟಕ. ಭಾರತದಲ್ಲಿ ಅತಿ ಹೆಚ್ಚು ಚಿನ್ನವನ್ನು ಉತ್ಪಾದಿಸುವ ರಾಜ್ಯ ಕರ್ನಾಟಕ ಆಗಿದೆ. ಮುಂದಿನ ಪ್ರಶ್ನೆ, ಭಾರತದ ಅತ್ಯಂತ ಶಕ್ತಿಶಾಲಿ ರಾಜ್ಯ ಯಾವುದು? Option A Madhya Pradesh, option B Karnataka, option C Paschim Bangala, option D Maharashtra. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಮಹಾರಾಷ್ಟ್ರ. ಭಾರತದ ಅತ್ಯಂತ ಶಕ್ತಿಶಾಲಿ ರಾಜ್ಯ ಮಹಾರಾಷ್ಟ್ರ ಆಗಿದೆ. ಮುಂದಿನ ಪ್ರಶ್ನೆ, ಸುಯೇಜ್ ಕಾಲುವೆ ಯಾವ ದೇಶದಲ್ಲಿದೆ? Option A UAE, option B Spain, option C Turkey, option D Egypt.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಈಜಿಪ್ಟ್. ಸುಯೆಜ್ ಕಾಲುವೆ ಈಜಿಪ್ಟ್ ದೇಶದಲ್ಲಿ ಇದೆ. ಮುಂದಿನ ಪ್ರಶ್ನೆ, ಮೊದಲ ಫ್ರೆಂಚ್ ಕಾರ್ಖಾನೆಯನ್ನು ಎಲ್ಲಿ ಸ್ಥಾಪಿಸಲಾಯಿತು? Option A Surat, option B Kolkata, option C Chennai, option D Bengaluru. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಸೂರತ್. ಮೊದಲ ಫ್ರೆಂಚ್ ಕಾರ್ಖಾನೆಯನ್ನು ಸೂರತಿನಲ್ಲಿ ಸ್ಥಾಪಿಸಲಾಯಿತು. ಮುಂದಿನ ಪ್ರಶ್ನೆ, ಟರ್ಕಿಯ ರಾಜಧಾನಿ ಯಾವುದು? Option A Vienna, option B Ankara, option C Canberra, option D Tokyo. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಅಂಕಾರಾ. ಟರ್ಕಿಯ ರಾಜಧಾನಿ ಅಂಕಾರಾ ಆಗಿದೆ. ಮುಂದಿನ ಪ್ರಶ್ನೆ, ಭಾರತದ ಯಾವ ರಾಜ್ಯವನ್ನು ಹಾಲಿನ ಬಟ್ಟಲು ಎಂದು ಕರೆಯಲಾಗುತ್ತದೆ? Option A Bihar, option B Uttar Pradesh, option C Madhya Pradesh, option D Haryana. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಹರಿಯಾಣ. ಹರಿಯಾಣ ರಾಜ್ಯವನ್ನು ಹಾಲಿನ ಬಟ್ಟಲು ಎಂದು ಕರೆಯಲಾಗುತ್ತದೆ.